ಆತ್ಮೀಯ ಸ್ಪರ್ಧಾಕಾಂಕ್ಷಿಗಳೇ, ಗ್ರೇಸ್ ಐಎಎಸ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆಯಿಂದ ಐಎಎಸ್, ಕೆಎಎಸ್, ಎಸ್ಎಸ್ಸಿ, ಆರ್ಆರ್ಬಿ, ಬ್ಯಾಂಕಿಂಗ್ ಹಾಗೂ ಗ್ರೂಪ್ ಸಿ ಹುದ್ದೆಗಳ ಪರೀಕ್ಷಾ ಪೂರ್ವ ತರಬೇತಿಗಾಗಿ ಆಯ್ಕೆಯಾಗಿರುವ ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳು. ಪರೀಕ್ಷಾ ಪೂರ್ವ ತರಬೇತಿ ಪಡೆಯಲು ಯಾವ ತರಬೇತಿ ಸಂಸ್ಥೆ ಆಯ್ಕೆ ಮಾಡಿಕೊಳ್ಬೇಕು ಅನ್ನೋ ಗೊಂದಲದಲ್ಲಿದ್ದೀರಾ? ಅದಕ್ಕೆ ಇಲ್ಲಿದೆ ಪರಿಹಾರ. ಗ್ರೇಸ್ ಐಎಎಸ್ ತರಬೇತಿ ಸಂಸ್ಥೆಯು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯುತ್ತಮ ತರಬೇತಿಯನ್ನು ನೀಡುತ್ತಿದೆ.
ಭಾಳ ಸಂತೋಷ ಆಗ್ತಿದೆ. ಏನಕ್ಕೆಂದರೆ ಇದು ನನ್ನ ನಾಲ್ಕನೇ ಅಟೆಂಪ್ಟ್ ಆಗಿದ್ದು, ಹಿಂದಿನ ಬಾರಿ ಸೋಲು ನೋಡಿದಾಗ ಈ ಸತಿ ಸಕ್ಸಸ್ ನೋಡಿದಾಗ ತುಂಬ ಖುಷಿ ಆಗ್ತಿದೆ. ಮತ್ತು ಇಲ್ಲಿ ಬಂದು ಫೆಲಿಸಿಟೇಷನ್ ಮಾಡಿಸ್ಕೊಳ್ಳೋ ಸ್ಟೂಡೆಂಟ್ ಆಗಿದ್ದು ಇವಾಗ ಇಲ್ಲಿ ಬಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಫೆಲಿಸಿಟೇಷನ್ ಮಾಡಿಸ್ಕೊಳ್ಳಿಕ್ಕೆ ಭಾಳ ಸಂತೋಷ ಆಗ್ತಿದೆ. ಗ್ರೇಸಲ್ಲಿ ನಾನು ಪ್ರಾಕ್ಟೀಸ್ ಇಂಟರ್ವ್ಯೂ ತೊಗೊಂಡಿದ್ದೆ ಮತ್ತು ಕೆಲವೊಬ್ಬರು ಎಕ್ಸ್ಪರ್ಟ್ಸ್, ಅಣ್ಣಾಮಲೈ ಸರ್ ಅಂತ ಎಕ್ಸ್ಪರ್ಟ್ಸ್ನ ಮೀಟ್ ಮಾಡಿ ನಾನು ನಾಲೆಜ್ ಇಂಪ್ರೂವ್ ಮಾಡ್ಕೊಂಡಿದ್ದೆ. ಅದು ನನಗೆ ಇಂಟರ್ವ್ಯೂಲಿ ತುಂಬ ಸಹಾಯ ಆಯಿತು. ಅದರಿಂದ ಉತ್ತಮ ಮಾರ್ಕ್ಸ್ ಬಂದು ಉತ್ತಮ ರ್ಯಾಂಕ್ ಬರೋದಕ್ಕೆ ಕಾರಣ ಆಯಿತು ಅಂತ ನನ್ನ ಅನಿಸಿಕೆ.
ಗ್ರೇಸ್ ಐಎಎಸ್ ಸಂಸ್ಥೆಯಲ್ಲಿ ದೆಹಲಿ ಮೂಲದ ನುರಿತ ತರಬೇತುದಾರರಿಂದ ಹಾಗೂ ಈಗಾಗಲೇ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಗಳಿಸಿರುವಂತಹ ಟಾಪರ್ಗಳಿಂದ ತರಬೇತಿ ನೀಡಲಾಗುತ್ತಿದೆ. ಅಭ್ಯರ್ಥಿಗಳ ಪರೀಕ್ಷಾ ಸಿದ್ಧತೆಯನ್ನು ಸುಲಭಗೊಳಿಸಲು ಪೂರಕವಾಗುವಂತೆ ಪರೀಕ್ಷಾ ಸಿದ್ಧತೆಗೆ ಅಗತ್ಯವಾದ ಎಲ್ಲ ರೀತಿಯ ಪುಸ್ತಕಗಳನ್ನು ಗ್ರೇಸ್ ಐಎಎಸ್ ಸಂಸ್ಥೆಯು ಉಚಿತವಾಗಿ ಒದಗಿಸುತ್ತಿದೆ. ವಿದ್ಯಾರ್ಥಿಗಳು ಪ್ರಶಾಂತವಾದ ವಾತಾವರಣದಲ್ಲಿ ಏಕಾಗ್ರತೆಯಿಂದ ಅಧ್ಯಯನ ನಡೆಸುವುದಕ್ಕಾಗಿ ಪ್ರತ್ಯೇಕ ಸ್ಟಡಿ ಹಾಲ್ ಸೌಲಭ್ಯವನ್ನು ಕೂಡ ಉಚಿತವಾಗಿ ನೀಡಲಾಗುತ್ತಿದೆ. ಪರೀಕ್ಷಾ ಸಿದ್ಧತೆಯು ಸರಿದಾರಿಯಲ್ಲಿರುವುದನ್ನು ಖಾತ್ರಿಪಡಿಸಿಕೊಳ್ಳಲು ನಿಯಮಿತವಾಗಿ ಟೆಸ್ಟ್ಗಳನ್ನು ನಡೆಸುವುದು ಹಾಗೂ ಪರ್ಸನಲ್ ಮೆಂಟರಿಂಗ್ ಮಾಡುವ ಮೂಲಕ ವಿದ್ಯಾರ್ಥಿಗಳ ಆತ್ಮವಿಶ್ವಾಸವನ್ನು ಹೆಚ್ಚಿಸಲಾಗುತ್ತಿದೆ. ಈಗಾಗಲೇ ಪರೀಕ್ಷೆಗಳಲ್ಲಿ ಯಶಸ್ಸು ಗಳಿಸಿ ಸರ್ಕಾರಿ ಸೇವೆಯಲ್ಲಿರುವ ನುರಿತ ಐಎಎಸ್, ಐಪಿಎಸ್ ಮತ್ತು ಕೆಎಎಸ್ ಅಧಿಕಾರಿಗಳೊಂದಿಗೆ ಗ್ರೇಸ್ ಐಎಎಸ್ನಲ್ಲಿ ಸಂವಾದ ಕಾರ್ಯಕ್ರಮ ಏರ್ಪಡಿಸುವ ಮೂಲಕ ಮಾರ್ಗದರ್ಶನ ನೀಡಲಾಗುತ್ತಿದೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ವಿವಿಧ ಪರೀಕ್ಷಾ ಪೂರ್ವ ತರಬೇತಿಗಳಿಗೆ ಆಯ್ಕೆಯಾಗಿರುವ ತಾವುಗಳು ಬೆಂಗಳೂರಿನ ಗ್ರೇಸ್ ಐಎಎಸ್ ತರಬೇತಿ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಳ್ಳುವ ಮೂಲಕ ಯಶಸ್ಸಿನ ಪ್ರಯಾಣವನ್ನು ಆರಂಭಿಸಿ. ನಿಮ್ಮೆಲ್ಲರಿಗೂ ಬೆಸ್ಟ್ ಆಫ್ ಲಕ್.